ಕೇಳ್ತಾ ಇದ್ದೀನಿ, ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಆದರೆ ಯಾರು ಸಪೋರ್ಟ್ ಮಾಡ್ತಾರಾ ಅಂತ. ನೇ ಕೊರಿಯಾದಲ್ಲಿ ಕೊರಿಯಾದ ಮಿಲಿಟರಿ ಹತ್ರ ಹೋಗ್ಬಿಟ್ಟು ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳೋಕ್ಕೆ ನಾನು ಪಾಕಿಸ್ತಾನದನು ಅಂತ ತೋರಿಸಿದ್ರೆ ಏನು ಹೇಳ್ಬೋದು? Let's try to become Pakistan. Hi, hello, ನಮಸ್ಕಾರ, ನಾನು ನಿಮ್ಮ Jayakar Kundapura. ಭಾರತದಲ್ಲಿ ಏನಾಗ್ತಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಇಂಡಿಯಾ ಮತ್ತು ಪಾಕಿಸ್ತಾನ ಯಾವಾಗ ಯುದ್ಧ ಆಗ್ಬೋದು ಅಂತಲೂ ಗೊತ್ತಿಲ್ಲ. ಯುದ್ಧ ಆಗ್ಬೋದು, ಆಗದೇನೂ ಇರ್ಬೋದು. ಈಗ ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧ ಆದರೆ ಯಾರು ವಿನ್ ಆಗ್ತಾರೆ? Of course India. ಆದರೆ ಅದ್ರ ಜೊತೆಗೆ ಇವರಿಬ್ಬರೇ ಯುದ್ಧ ಮಾಡಲ್ಲ, ಇವರಿಗೆ ಸಪೋರ್ಟಿವ್ ಆಗಿ ಕೆಲವು ದೇಶಗಳು ಬರುತ್ತೆ. ಈಗ ಪಾಕಿಸ್ತಾನಕ್ಕೆ ಸಪೋರ್ಟ್ ಆಗಿ ಚೀನಾ ಇದೆ, ಬಾಂಗ್ಲಾದೇಶ ಇದೆ, ಇದೇ ಥರ ಒಂದು ಎರಡು ಮೂರು ಕಂಟ್ರೀಸ್ ಇದೆ. ನಮ್ಮ ಇಂಡಿಯಾಗೂ ಕೂಡ ಅಮೇರಿಕಾ ಸಪೋರ್ಟ್ ಇದೆ, ರಷ್ಯಾ ಸಪೋರ್ಟ್ ಇದೆ. ಹೀಗಿರಬೇಕಾದ್ರೆ ನಾನಿರುವಂಥ ಸೌತ್ ಕೊರಿಯಾ ಯಾವ ಕಂಟ್ರಿಗೆ ಸಪೋರ್ಟ್ ಮಾಡ್ತಾ ಇದೆ? ಅಫಿಷಿಯಲ್ ಆಗಿ ನೋಡೋದಾದರೆ ಸೌತ್ ಕೊರಿಯಾ ಬಂದುಬಿಟ್ಟು ಇಂಡಿಯಾಗೆ ಸಪೋರ್ಟ್ ಮಾಡ್ತಾ ಇದೆ. ಆದರೆ ಇಲ್ಲಿರುವಂಥ ಜನರ ಮನಸ್ಥಿತಿ ಯಾವ ಥರ ಇದೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಅದನ್ನು ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಕೆಲವರು ಇದಕ್ಕೆ ಪಾಕಿಸ್ತಾನ ಅಂತಲೂ ಆನ್ಸರ್ ಮಾಡ್ಬೋದು. ನಾನು ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಇಂಡಿಯಾದವ್ರಿಗಿಂತ ಪಾಕಿಸ್ತಾನದವರೇ ಜಾಸ್ತಿ ಇರೋದು. ಇಂಡಿಯಾದವ್ರು ಬಂದರೆ ಒಂದ ಸ್ಟೂಡೆಂಟ್ ಆಗಿ ಬರ್ತಾರೆ, ಪಿ ಎಚ್ ಡಿ ಮಾಡ್ಕೊಂಡು ಬರ್ತಾರೆ, ಇಂಜಿನಿಯರ್ ಆಗಿ ನಂತರ ಇಂಜಿನಿಯರ್ ಆಗಿ ಬಿಟ್ಟು ಬರ್ತಾರೆ. ಆದರೆ ಪಾಕಿಸ್ತಾನದವ್ರು ಅಂತ ಬಂದರೆ ಇಲ್ಲಿ ಪಿ ಎಚ್ ಡಿ ಪ್ರೊಫೆಸರ್ಗಿಂತ ಜಾಸ್ತಿಯಾಗಿ ನಾರ್ಮಲ್ ಸಣ್ಣ ಪುಟ್ಟ ಕೆಲಸಗಳು, ಬಟ್ಟೆ ಅಂಗಡಿನಲ್ಲಿ ಕೆಲಸ ಮಾಡೋದು ಅಥವಾ ಸಣ್ಣ ಪುಟ್ಟ ಹೋಟ್ಲಲ್ಲಿ ಸರ್ವರು, ಆ ಕೆಲಸ ಈ ಕೆಲಸ ಮಾಡೋದು. ಇಂಡಿಯಾದವ್ರಿಗೆ ಆ ವೀಸಾ ಸಿಗಲ್ಲ. ಅದಕ್ಕೋಸ್ಕರ ಪಾಕಿಸ್ತಾನದವರು ಬಾಂಗ್ಲಾದೇಶರು ತುಂಬ ಜಾಸ್ತಿ ಇರ್ತಾರೆ. ಸೊ ಕೆಲವೊಂದು ಒಪಿನಿಯನ್ಸ್ಗಳು ಚೇಂಜ್ ಆಗಬಹುದು, ಹೇಳೋಕ್ಕಾಗಲ್ಲ. ಸೊ let's see ಏನಾಗುತ್ತೆ ಅಂತ. ಯುವಕರಿದ್ದಾರೆ, ನಾವು ಯುವಕರ ಹತ್ರ ಕೇಳೋಣ ಏನು ಹೇಳ್ತಾರೆ ಅಂತ. 안녕하세요. 저는 유튜버예요. 괜찮아요? 네, 아 잠깐만요.
오, 십육만.
네.
십육만?
네. ಕೇಳ್ತಾ ಇದ್ದೀನಿ, ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಆದರೆ ಯಾರು ಸಪೋರ್ಟ್ ಮಾಡ್ತಾರಾ ಅಂತ. ನೇ ಇಂದು
인도. 인도.
ಚಿಂಚ ಓಕೆ, ಕಂಸಮಿದ. ನಾರ್ಮಲ್ ಪೀಪಲ್ ಹತ್ರ ಕೇಳಿದರೆ ಎಲ್ಲರೂ ಅದನ್ನೇ ಹೇಳ್ತಾರೆ. ಸೊ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಯಾರಾದರೂ ಒಬ್ಬರು ಮಿಲಿಟ್ರಿ ಸಿಗಬೇಕಿತ್ತು. ಒಂದು ಗ್ಯಾಂಗ್ ಹೋಗ್ತಾ ಇದೆ, ಅದರಲ್ಲಿ ಮಿಲಿಟರೀಸ್ ಇದ್ದಾರೆ, ನೋಡುವ. ಕೊರಿಯಾದಲ್ಲಿ ಕೊರಿಯಾದ ಮಿಲಿಟರಿ ಹತ್ರ ಹೋಗ್ಬಿಟ್ಟು ಇನ್ನೊಂದು ದೇಶದ ಬಗ್ಗೆ ಯುದ್ಧ ಆಗ್ತಾ ಇದೆ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳೋಕ್ಕೆ ದಮ್ ಬೈಕಲ್ಲ. 죄송하지만 아, 안녕하세요. 저는 유튜버예요. 괜찮아요? It's okay. Okay, ಅವರು ಯೂಟ್ಯೂಬ್ಗೆ ಮುಖ ತೋರ್ಸೋಕ್ಕೆ ಇಷ್ಟಪಡ್ತಾ ಇಲ್ಲ. It's okay, ಏನು ಮಾಡೋಕ್ಕಾಗಲ್ಲ.
ದಮ್ ಬೈಕಲೈ.
It happens. Rejection ಆಗ್ತಾ ಇರುತ್ತೆ, ನಾವು ಮಾತ್ರ ಧೈರ್ಯದಿಂದ ಮುನ್ನುಗ್ತಾ ಇರಬೇಕು. ಸೇವ್ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಮಿಲಿಟ್ರೀಸ್ ಯಾಕೋ ರೆಸ್ಪಾಂಡ್ ಮಾಡ್ತಾ, ಮೋಸ್ಟ್ಲಿ ಅವರಿಗೆ ಕ್ಯಾಮ್ರಾದಲ್ಲಿ ಬರೋದು ನಿಷಿದ್ಧ ಅಂತ ಅನಿಸುತ್ತೆ. ಅನ್ 안녕하세요.
예, 안녕하세요.
아, 저는 유튜버예요.
예, 어느 나라?
아, 괜찮아요?
어느 나라?
아, 인도 사람.
인도, Hindi and 이슬람.
네네.
아, 종교.
인도 그리고 파키스탄 Nail ಓನಲ್ ಇಸೋ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
What you think?
그 막 국경에서 맞아 막 발 이만큼 올리는 거 맨날. 근데 저 그
Which country you support?
인도 인도.
I don't I don't know social
India.
ಹಾಂ ನೇ ನೇ ಹಾಂ Still like that.
social circumstance. So I cannot.
Yeah, I I can understand.
Uh, yes. Yeah, I honor our government.
Yeah.
I think I will support uh, India is right answer.
Think, yeah. Yeah, like, yeah, that's really nice, intelligent answer.
Yeah.
Yeah, thank you.
Yes. Bye bye. President Yoon fighting.
감사합니다. Yeah. ಅವನೇನು ಹೇಳ್ದ ಅಂದರೆ, ನನಗೆ ರಿಯಲ್ ರೀಸನ್ ಏನು ಅಂತ ಗೊತ್ತಿಲ್ಲ, ಯು ಯುದ್ಧಕ್ಕೆ ಯುದ್ಧ ಏನಕ್ಕೆ ಆಗ್ತಾ ಇದೆ, ಏನಕ್ಕೆ ಆ ಸಿಚುವೇಶನ್ ಬಂದು ಗೊತ್ತಿಲ್ಲ, ಅದಕ್ಕೋಸ್ಕರ ನಂಗೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದ. ನಾನು ಕೊರಿಯನ್ ಗೌರ್ಮೆಂಟನ್ನು ನಾನು ಸಪೋರ್ಟ್ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಇಂಡಿಯಾಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೇನೆ. Nice answer. ನಾನು ಇವಾಗ ಇಂಡಿಯಾದವನು, ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಆಗ್ತಾದೆ, ಯಾರು ಸಪೋರ್ಟ್ ಮಾಡ್ತಾರೆ ಕೇಳಿದ್ರೆ ಹೆಚ್ಚಿನ ಜನ ಇಂಡಿಯಾ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಏನು ಯೋಚನೆ ಮಾಡಿದ್ದೀನಿ ಅಂದರೆ, ನಾನು ಪಾಕಿಸ್ತಾನದವನು ಅಂತ ತೋರಿಸಿದ್ರೆ ಏನು ಹೇಳ್ಬೋದು? ಇದನ್ನು ಹೇಳ್ತೀನಿ, ಇದನ್ನು ತೋರಿಸ್ತೀನಿ, ಏನಾಗುತ್ತೆ ನೋಡುವ. So let's try to become Pakistan. Mostly ನಾನು ಹಾಕ್ಕೊಂಡಿರೋ shirt, pant, Apple watch, Nike shoe ಇವನ್ನೆಲ್ಲ ನೋಡಿ ನನ್ನನ್ನು ಪಾಕಿಸ್ತಾನದವರು ಅಂತ ಒಪ್ಕೊಳ್ಳೋದು doubt. But let's try.
Emotional damage.
오.
ನೇ ನೇ <laughs>
어, 오! 오!
인도와 파키스탄 사이의 전쟁 상황이 있는데 누구를 지지?
아,
Think.
ನಾನೊಬ್ಬ ಪಾಕಿಸ್ತಾನದವನು ಅಂದಿರೋದಕ್ಕೆ ಫುಲ್ ಯೋಚನೆ ಮಾಡ್ತಾ ಇದ್ದಾರೆ.
I don't speak this situation.
Ah
Sorry. Uh, <laughs> one, two, three.
but yeah, see you. ಇಲ್ಲ, ಭಯ ಪಡ್ತಾರೆ ಮಾತಾಡೋಕ್ಕೆ, ಏನು ಮಾಡೋದು? ಹಲೋ, 죄송합니다. 잠깐만요. In YouTube YouTube ನೇನೆ ನೇ. ಇಲ್ಲ, ಮಾತಾಡೋಕ್ಕೆ ಮುಂದೆ ಬರ್ತಾ ಇಲ್ಲ, ಭಯ ಪಡ್ತಾರಪ್ಪ. ಏನಪ್ಪ ಥೂ, ಇಂಡಿಯಾದಲ್ಲಿ ಆಗಿದ್ರೆ ಎಷ್ಟೊತ್ತಿಗೆ ಆ ಯೂಟ್ಯೂಬರ್ ಅವ್ನು ಯಾಕಾದ್ರೂ ಯೂಟ್ಯೂಬರ್ ಆದ್ನೋ ಅಂತ ಓಡೋಗ್ಬೇಕಿತ್ತು, ಆ ಥರ ಮಾಡ್ತಾಯಿದ್ರು.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
Hello, hi, do speak English?
Yeah, little bit.
Little bit. Uh, I speak little bit Korean. <laughs> 한국말 지금말이에요. Ah, there is a war situation between India and Pakistan. What do you think? Whom do you support?
Okay.
This this one? You mean? This is a mic. Microphone.
Ah, ah, okay.
Yeah. Just leave that. Uh, tell me, tell me.
Uh,
ಇಲ್ಲಿ ನಾನೊಬ್ಬ ಪಾಕಿಸ್ತಾನದವನು ಅಂತ ಹೇಳಿರೋದಕ್ಕೆ ಅವರು ಉತ್ತರ ಕೊಡೋದಕ್ಕೆ ತುಂಬಾನೇ ಕಷ್ಟಪಡ್ತಾ ಇದ್ರು.
What do you think?
ಆದ್ರೂ ಕೂಡ ಪಕ್ಕದಲ್ಲಿರೋನು ಗಟ್ಟಿ ಮನಸ್ಸು ಮಾಡಿ ಕಿವಿಯಲ್ಲೇನು ಹೇಳ್ದ.
Okay, this is Indo.
Oh, Indo?
Indo, Indo.
<laughs> Oh, Indo.
Indo.
저는 인도 사람, 파키스탄 아니에요.
Have a good day.
<laughs> Yeah, yeah. Ah, what do you think? This, 이거.
ಶ್ರೀಲಂಕದವ್ರ ಹತ್ರ ಕೇಳೋಣ ಏನು ಹೇಳ್ತಾರೆ ಅಂತ.
ಪಾಕಿಸ್ತಾನ 지금 문제.
ನೇ ನೇ ಇಸೋ ನೇ
있어 있어. 우리는 인도.
ಆ ಚಿಂಚಾ
아, 왜냐면은 인도는 힌두.
ಹಾಂ ಆ ನೇ ಶ್ರೀಲಂಕದವರು ಇಂಡಿಯಾಗೆ ಸಪೋರ್ಟು.
이슬람 싫어해.
ಜೈ ಮಲಿಂಗ. ಕೊರಿಯಾದಲ್ಲಿ ನಾನು ಕೇಳಿರೋ ಮಟ್ಟಿಗೆ ಎಲ್ಲ ಹೇಳಿರೋದು ಇಂಡಿಯಾ ಅದು. ಆದರೆ ಒಬ್ಬರು ಮಾತ್ರ ನಾನು ಪಾಕಿಸ್ತಾನ ಅಂತ ಗೊತ್ತಾದರೂ ಕೂಡ ಅವರು ಇಂಡಿಯಾಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವ್ರುಗಳೆಲ್ಲ ಹೇಳೋದೆಲ್ಲ ಕೇಳಿ ಇವಾಗ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಸೊ ಹೋಗಿ ಒಂದು ಒಳ್ಳೆ ಊಟ ಮಾಡಿಕೊಂಡು ಒಂದೊಳ್ಳೆ ನಿದ್ದೆ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಮಣ್ಣು ಮಸಿ ಎಲ್ಲದೂ ಮಾಡಿ. ಮತ್ತೆ ಸಿಗ್ತೀನಿ ಅಲ್ಲಿ ತನಕ. ಮತ್ತೆ ಎಸ್ ಯೋ ಕೊರಿಯಾದಲ್ಲಿ ಈ ಥರ ಮಾತಾಡ್ಸೋದು ಸಿಕ್ಕಾಪಟ್ಟೆ ಕಷ್ಟಪ್ಪ. ಮ್ಯೂಸಿಕ್ ಮ್ಯೂಸಿಕ್ ಬರ್ಬೇಕು, ಮ್ಯೂಸಿಕ್. ಕೆಲವರಿಗೆಲ್ಲ ಅನ್ಸ್ಬೋದು ಇವನೇನು ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾನೆ ಅಂತ. ಆ್ಯಕ್ಚುಲಿ ನನಗಂತೂ ಇಷ್ಟ ಇಲ್ಲ ಮುಂಚೆಯಿಂದ, ಆದರೆ ಕೊರಿಯನ್ಸ್ಗೆ ಈ ಹೇರ್ ಸ್ಟೈಲ್ ಸಿಕ್ಕಾಪಟ್ಟೆ ಇಷ್ಟ. ನಾನು ಹೋದಾಗೆಲ್ಲ ಈ ಥರ ಮಾಡ್ಕೊಂಬ ಅಂತ ಕೇಳೋರು. ಮಾಡ್ಕೊಂಡು ಬಂದಮೇಲೆ ಆ ಸೂಪರ್ ಆಗಿದೆ, ಹಾಗಿದೆ ಹೀಗಿದೆ. ಅವರಿಗೆಲ್ಲ ಅಂದರೆ ಈ ಥರ ಮಾಡಿಸ್ ಈ ಥರ ಗುಂಗುರು ಮಾಡಿಸ್ಕೊಳ್ಳೋಕ್ಕೆ ದುಡ್ಡು ಕೊಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಹೇಗೆ ಹುಡುಗಿರು ಇವಾಗಿನ ಹು ಇವಾಗಿನ ಹುಡುಗರು ಕೂಡ ಕೂದಲು ನಮ್ಮದು ಸ್ಮೂತಾಗಿರಬೇಕು, ಸ್ಟ್ರೈಟಾಗಿರಬೇಕು ಅಂತ ಆಸೆ ಪಡ್ತೀವಿ ನೋಡಿ. ಕೊರಿಯನ್ಸ್ನೆಲ್ಲ ನೀವೆಲ್ಲ ನೋಡ್ತೀರಲ್ಲ, ಕೆ ಡ್ರಾಮಾ ಕೆ ಪಾಪೆಲ್ಲ ನೋಡಿ ಕೊರಿಯನ್ಸ್ ಥರ ಇರಬೇಕು ಅಂತ. ಅದೇ ಥರ ಅವ್ರಿಗೆ ಹೇರ್ ಕರ್ಲಿ ಬರಬೇಕು, ಅದಕ್ಕೋಸ್ಕರ ಪಾಮ್ ಫಾರ್ಮ್ ಫಾರ್ಮಿಂಗ್ ಫರ್ಮಿಂಗ್ ಫರ್ಮಿಂಗು ಪರ್ಮಿಂಗ್ ಏನೋ ಒಂದು ಮಾಡ್ತಾರೆ. ನಾನು ಮಾಡಿದಾಗ ಎಲ್ಲಿ ಮಾಡಿಸಿದ್ದು ಅಂತ ಕೇಳ್ತಾರೆ. ಬೈ ಬರ್ತಮ್ಮ ನ್ಯಾಚುರಲ್. ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ಸುಡ್ಕೊಂಡು ಸುಡ್ಕೊಂಡು ತಿಂತವ್ರು ನೋಡಿ. ಇವಾಗ ಏನೇನು ತಿಂತವ್ರೆ, ಇಂಡಿಯಾ ಪಾಕಿಸ್ತಾನ ಒಟ್ಟಾಯ್ತು ಅಂದ್ರೆ ಆಮೇಲೆ ರೋಡಲ್ಲಿ ಏನೇನು ತಿಂತವ್ರೋ ಏನೋ. ನನಗೆ ಆ ಭಯ ಕಾಡ್ತಾ ಇದೆ, ಏನು ಹೇಳೋದು.